ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವಾಗ ಮುಂಜಾನೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಈಗಾಗಲೇ ನಿಮ್ಮೆಲ್ಲರಿಗೂ ಟೈಟಲ್ ಮತ್ತು ಥಂಬ್ನೇಲ್ ನೋಡಿನೇ ಏನು ವಿಷಯಪ್ಪ ಅಂತ ಎಲ್ಲರಿಗೂ ಗೊತ್ತಾಗಿರ್ತದೆ ರೀ. ನೀವು ಚೆನ್ನಮ್ಗ ಭಾಳಷ್ಟು ಕಮೆಂಟ್ ಒಳಗೆ ಕೇಳಾಕತ್ತೀರಿ, ಎಲ್ಲಿ ಹೇಳಾಕ ಚೆನ್ನಮ್ಮ ಎಲ್ಲಿ ಹೇಳ ಅಂಥೇಳಿ. ಚೆನ್ನಮ್ಮ ಊರೊಳಗೆ ಹೇಳ ಅಂತೇಳಿ ನಾನು ರಿಪ್ಲೈನೂ ಮಾಡಿದ್ರಿ. ಹಾಗಾಗಿ ನೀವು ಎಲ್ಲರೂ ಚೆನ್ನಮ್ಮಗ ನೋಡ್ದಂಗೂ ಆಗ್ತದ. ಮತ್ತು ಆಕಿ ಚಪಾತಿ ಅಂತೂ ಇಷ್ಟ ಮಸ್ತ್ನೇ ಮಾಡ್ಯಾಳ್ರಿ ನಮ್ಮ ಚೆನ್ನಮ್ಮ ಅಂತ, ಅಷ್ಟ ಭಾರಿ ಸೂಪರಾಗಿ ಮಾಡ್ಯಾಳ್ರಿ. ಹಾಗಾಗಿ ನಮ್ಮ ಚೆನ್ನಮ್ಮ ಮಾಡಿರೋ ಚಪಾತಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ರಿ ನನಗೆ. ಆಕಿಗಿನ ಇವಾಗ ಏಳು ವರ್ಷ ಕಂಪ್ಲೀಟ್ ಆಗಿರೋದ್ರಿ, ಆದ್ರೆ ಚಪಾತಿ ಮಾತ್ರ ಸೂಪರ್ ಅಂದ್ರೆ ಸೂಪರಾಗಿ ಮಾಡ್ಯಾಳ್ರಿ. ಅದನ್ನ ನೋಡಿದ್ರೆ ನಿಮ್ಗೆ ಗೊತ್ತದ್ರಿ ಎಷ್ಟು ಚಂದ ಚಪಾತಿ ಮಾಡ್ತಾಳೆ ಆಕಿ ಅಂತ ಹೇಳಿ. ಯಾಕಂದ್ರೆ ಆಕಿನ ಸಣ್ಣಕಲ್ರಿ, ಆದರೂ ಕೂಡ ದೊಡ್ಡವ್ರು ಮಾಡೋ ರೀತಿ ಚಪಾತಿ ಮಾಡಿದಾಳ. ಅದನ್ನ ನೋಡಿ ನನಗಂತೂ ಭಾಳ ಖುಷಿ ಆಯ್ತು ರೀ. ನಮಗಂತೂ ಯಜಮಾನ್ರಿಗೂ ನಮ್ಗೆ ಎಲ್ಲರಿಗೂ ಖುಷಿ ಆಯ್ತು ಭಾಳ. ಆಕಿ ಇಲ್ಲಿಗೇನು ಬಂದಿಲ್ಲ ರೀ, ಆದ್ರೆ ಅಲ್ಲೇನೆ ಚಪಾತಿ ಮಾಡ್ಯಾಳ. ಅದು ವಿಡಿಯೋಸ್ ಮಾಡಿ ನಮ್ಮ ತಂಗಿ ಕೊಟ್ಟು ಕಳ್ಸ್ಯಾಳ್ರಿ. ಅದಕ್ಕೆ ನೋಡ್ರಿ ಅಕ್ಕ ನೀವು ಹೆಂಗೆ ಮಾಡ್ಯಾಳ ಚಪಾತಿ ಚೆನ್ನಮ್ಮ ಅಂತ ಹೇಳಿ ಕಳ್ಸಿದೋಳ್ರಿ. ಅದನ್ನ ನೋಡಿ ಭಾಳ ಖುಷಿ ಆಯ್ತು ರೀ ನಮಗೂ ಎಲ್ಲರಿಗೂ. ಹಾಗೆ ನೀವು ಎಲ್ಲರೂ ಕೇಳಕತ್ತೀರಿ, ನೀವು ಕೂಡ ಆಕಿ ನೋಡಿದ್ರೆ ಖುಷಿ ಪಡ್ತೀರಿ ಅಂತ ಅನ್ಕೊಂಡ ಇವತ್ತು ನಾನು ಯಾವುದೇ ವಿಡಿಯೋಸ್ ಹಾಕ್ತಾ ಇಲ್ರಿ. ಹಾಗಾಗಿ ಬರೀ ಚೆನ್ನಮ್ಮನ ವಿಡಿಯೋಸ್ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ನಮ್ಮ ಚೆನ್ನಮ್ಮ ಮಾಡಿರೋ ಚಪಾತಿ ನೋಡಿದ್ರೆ ನೀವು ಭಾಳ ಖುಷಿ ಪಡ್ತೀರಿ, ನನಗಿಂತನೂ ಅಷ್ಟು ಚಂದ ಮಾಡ್ಲತ್ತಾಳ. ಅದಕ್ಕೆ ನಮ್ಮ ಚೆನ್ನಮ್ಮ ಯಾವ ರೀತಿ ಚಪಾತಿ ಮಾಡ್ಯಾಳ ಅಂಥೇಳಿ ನೀವು ನೋಡ್ರಿ, ನಿಮ್ಗೆ ಗೊತ್ತಾಗ್ತೀರಿ. ನಾನು ಹೇಳೋದಕ್ಕಿಂತ ನೀವು ನೋಡಿದ್ರಿ ಅಂತಂದ್ರೆ ನಾ ಮಸ್ತ್ನೇ ಕಾಣಿಸ್ತೀರಿ ನಿಮ್ಗೆ ನಾ ಚಪಾತಿ ಮಾಡೋದು. ಅದು ಭೀ ಗ್ಯಾಸಿನ ಮ್ಯಾಗ ಅಲ್ರಿ, ಒಲಿ ಮ್ಯಾಗ ಮಾಡ್ಯಾಳ್ರಿ ಚಪಾತಿ. ಮಸ್ತ್ನಾಗ ಅಂದ್ರೆ ಮಸ್ತ್ನಾಗ ಬಂದವ್ರಿ. ನೀವು ನೋಡ್ಕೊಂಬರ್ರಿ ಹೆಂಗೆ ಮಾಡ್ಯಾಳ ನಮ್ಮ ಚೆನ್ನಮ್ಮ ಚಪಾತಿ ಅಂತ ಹೇಳ್ರಿ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಚಪಾತಿ ಮಾಡಕತ್ತಿರೋದ್ರಿ. ಇದು ಇದು ಬಡದಾಳ ಒಳಗಿಂದ ವಿಡಿಯೋ ರೀ. ಇದು ನಮ್ಮ ಮನೆಗಿನಲ್ರಿ, ಬಡದಾಳದಾಗ ಮಾಡ್ಯಾಳ ನೋಡ್ರಿ ಚಪಾತಿ. ಹಾಂ ನೋಡ್ರಿ, ಅಲ್ಲೊಂದು ಚಪಾತಿ ಹಂಚಿನ ಮೇಲೆ ಹಾಕ್ಯಾಳ್ರಿ, ಎಷ್ಟು ಚಂದ ಮಾಡ್ಯಾಳ ನೋಡ್ರಿ ರೌಂಡ್ ಅತ್ನಾಗಿ. ಈಗ ನೋಡ್ರಿ ಉಳ್ಳಿಗಳು ನೋಡ್ರಿ ಹೆಂಗೆ ಮಾಡ್ಕೊಳಕತ್ತಾಳ್ರಿ ಆಕಿ. ಗೋಧಿ ಹಿಟ್ಟಿನ ಉಳ್ಳಿಗಳು ನೋಡ್ರಿ ನೋಡ್ರಿ ಎರಡು ಉಳ್ಳಿ ಎಷ್ಟು ಚಂದ ಮಾಡ್ಕೊಂಡಾಳ ನೋಡ್ರಿ ಆಕಿ. ಹಾಂ ನಿಮ್ಮ ಚೆನ್ನಮ್ಮಕ್ಕನ ಹೇಳ ನೋಡುವಪ್ಪ, ನಮ್ಮ ಸಾಮು ನೋಡ್ರಿ ಚೆನ್ನಮ್ಮಕ್ಕ ಅಂತ ಮಾತಾಡ್ಸಕತ್ತಾನ್ರಿ ಇಲ್ಲಿಂದ. ಅದು ವಿಡಿಯೋಸ್ ಅದ ರೀ, ಅದ್ರೊಳಗೆ ಎಲ್ಲಿ ಮಾತಾಡ್ಬೇಕ್ರಿ ಆಕಿ. ನೋಡ್ರಿ ಹಂಚಿನ ಮೇಲೆ ಚಪಾತಿ ನೋಡ್ರಿ ಹೆಂಗೆ ತಿರುವಾಕ್ಲಕತ್ತಾಳ. ಕಟ್ಗೆ ಒಲಿದ ಉರಿ ಹಚ್ಚಿ ಚಪಾತಿ ಮಾಡಕತ್ತಾಳ ನೋಡ್ರಿ ಎಷ್ಟು ಚಂದ ಅತ್ನಾಗಿ. ಈಗ ನೋಡ್ರಿ ಚಪಾತಿ ಸುಟ್ಟದ್ರಿ ಎಷ್ಟು ಚಂದ ತೋರಿಸಿ ಅಲ್ಲಿ ಹಾಕತ್ತಾಳ ನೋಡ್ರಿ ಬುಟ್ಟ್ಯಾಗ ನೋಡ್ರಿ ಎಷ್ಟು ಚಪಾತಿ ಮಾಡ್ಯಾಳ್ರಿ. ಈಗ ನೋಡ್ರಿ ಎರಡು ಉಳ್ಳಿ ಮಾಡ್ಕೊಂಡ್ವಲ್ರಿ, ಆ ಉಳ್ಳಿಗಳಿಗೆ ಹಿಟ್ಟು ಹಚ್ಚಾಳ್ರಿ. ಹಿಟ್ಟು ಹಚ್ಚಿ ಎರಡು ಉಳ್ಳಿಗೆ ಹಿಟ್ಟು ಹಚ್ಚಿ ಈಗ ನೋಡ್ರಿ ಒಂದು ಉಳ್ಳಿಗೆ ಎಣ್ಣೆ ಹಚ್ಚಾಳ್ರಿ ನೋಡ್ರಿ. ಆ ರೀತಿ ಎಣ್ಣೆ ಹಚ್ಚಿ ನೋಡ್ರಿ ಒಂದ್ರ ಮೇಲೆ ಒಂದು ಇಟ್ಟು ಈಗ ನೋಡ್ರಿ ಚಪಾತಿ ನೋಡ್ರಿ ಹೆಂಗೆ ತೀಡಕತ್ತಾಳ ಅಂತ ಹೇಳ್ರಿ. ನೋಡ್ರಿ ಎಷ್ಟು ಚಂದ ತೀಡಕತ್ತಾಳ್ರಿ. ಚಪಾತಿ ಅಂತೂ ಭಾಳ ಅಂದ್ರೆ ಭಾಳ ಚಂದ ಮಾಡ್ಲಕತ್ತಾಳ್ರಿ ನಮ್ಮ ಚೆನ್ನಮ್ಮ. ನೋಡಿದ್ರೆ ನಮ್ಗೆ ಅಷ್ಟು ಖುಷಿ ಅಂದ್ರೆ ಖುಷಿ ಅನ್ಸಕತ್ರಿ ಆಕಿ ಮಾಡಿರೋದು. ಅಲ್ಲಿ ನೋಡ್ರಿ ಬಂದು ಬಂದು ನಮ್ಮ ಗೋಡೆ ಅಂತರ ಚಪಾತಿ ತೊಗೊಂಡು ಹೋಗ್ಲಕತ್ತ ನೋಡ್ರಿ, ಅವ್ರ ತಂಗಿ ಮಾಡಿರೋ ಚಪಾತಿಗಳ ಉಳ್ಳಾಕ ಚಂದ ಮಾಡ್ಯಾಳ ಅಂತ ಹೇಳಿ. ನೋಡ್ರಿ ಹೆಂಗೆ ಲಟ್ಸಕತ್ತಾಳ ನೋಡ್ರಿ ಆಕಿ.
ಹಾಂ ನೋಡ್ರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ರೀ. ನಾವು ನೋಡಿ ಭಾಳ ದಿವಸ ಆಗೈತೆ ರೀ, ನಮಗೂ ಕೂಡ ವೀಡಿಯೋಸ್ ಕಳೆದ್ರಲ್ರಿ, ನೋಡಿ ಭಾಳ ಖುಷಿ ಆಯ್ತು ರೀ ನಮಗೂ. ಯಾಕಂದ್ರೆ ಆಕಿನೂ ಇವಾಗ ಬರ್ಲಾರ್ದ ಭಾಳ ದಿವಸ ಆಯ್ತು ರೀ. ಬಾಬೂರ ತೀರ್ಕೊಂಡು ದಿವಸ ಬಂದಿವಿಡ್ರಿ ಅವತ್ತು ಆಕಿನೂ. ಯಾಕಂದ್ರೆ ಮೊದಲೆಲ್ಲ ಇಲ್ಲೇ ಇದ್ರು ಅಲ್ರಿ, ಅವಾಗ ಸಣ್ಣಕ್ಕಿರ್ಬೇಕಾದ್ರೆ. ಹಾಗಾಗಿ ನಾನು ಬರ್ತೀನಿ ಅಂತೇಳಿ ಅವತ್ತು ಬಂದಿವಿಡ್ರಿ. ಅವಾಗ ನೋಡ್ದಾಕಿರಿ ನಾ. ಈಗ ಈಗ ಮತ್ತು ಒಂದು ತಿಂಗಳಾಗ್ತಾ ಬ ಒಂದೂವರೆ ತಿಂಗಳಾಯ್ತು ರೀ ಇವಾಗ ಚೆನ್ನಮ್ಮಗೆ ನೋಡ್ಲಾರ್ದ. ನಮ್ಮ ಸಮು ಒಂಥರ ಭಾಳ ಇದು ಮಾಡ್ಲತ್ತಾನ ರೀ, ಮಮ್ಮಿ ನಾನು ಮಾತಾಡ್ತೀನಿ, ಅಕ್ಕನ ಕೂಡ ಮಾತಾಡ್ತೀನಿ ಅಂತ ಹೇಳ್ರಿ. ಆ ವಿಡಿಯೋಸ್ ಒಳಗೆ ಆಕಿ ವಿಡಿಯೋ ಮಾಡಕತ್ರ ವಿಡಿಯೋ ಕಾಲ್ ಮಾಡಿದ್ದೆ ನಮ್ಮ ಮಮ್ಮಿ, ನಾನು ಮಾತಾಡ್ತೀನಿ ಅಂತ ನಿಂತಾನೆ ರೀ ಅವನು. ಇದು ರಾತ್ರಿ ಟೈಮ್ನಾಗ ಮಾಡ್ಯಾಳ ನೋಡ್ರಿ ಚಪಾತಿ. ಹಾಗಾಗಿ ಲೈಟ್ ಒಂದು ಸ್ವಲ್ಪ ಡಿಮ್ಮು ಕಡಕ್ ಡಿಮ್ಮು ಕಡಕ್ ಆಲಾಕತ್ತಾರ ಲೈಟ. ನೋಡ್ರಿ ಎಷ್ಟು ಚಂದ ಮಾಡಕತ್ತಾಳ್ರಿ ಚಪಾತಿ. ಆದ್ರೆ ಇನ್ನೂ ಲಾಸ್ಟ್ನಾಗ ನೋಡ್ರಿ ನೀವು, ಇದ್ರಕ್ಕಿಂತ ಭಾರಿ ಮಸ್ತ್ನಾಗ ಮಾಡ್ಯಾಳ್ರಿ ಲಾಸ್ಟ್ನಾಗ ಚಪಾತಿ. ಇದ್ರಕ್ಕಿಂತನೂ ಸೂಪರ್ ಸೂಪರ್ ಅಷ್ಟು ರೌಂಡಾಗಿ ಅಷ್ಟು ಚಂದತ್ನಾಗ ಮಾಡ್ಯಾಳ್ರಿ ಅದು ಒಂಥರ. ನೋಡ್ರಿ ಹಿಟ್ಟ ಚಪಾತಿ ಮಾಡ್ತಾರೆ ರೀ ಅವ್ರ ಕಡೆಗೆ. ಹೆಂಗಂದ್ರೆ ಈಗ ಅಫ್ಜಲ್ಪುರ ತಾಲೂಕು ರೀ, ಅಫ್ಜಲ್ಪುರ ತಾಲೂಕು ಬಡ್ದಾಳ್ರಿ ಇವ್ರ ಊರ. ಆ ಕಡೆ ಅಂತಂದ್ರೆ ಹಿಟ್ಟ ಚಪಾತಿ ಮಾಡ್ತಾರೆ ರೀ ಅವರು. ನಾವು ಅಂತಂದ್ರೆ ತಗಡಿನ ಮೇಲಿನ ಚಪಾತಿ ಮಾಡ್ತೇವಲ್ಲ ರೀ ಎಣ್ಣೆ ಹಚ್ಚಿ, ಹಂಗೆ ಅವ್ರು ಎಣ್ಣೆ ಹಚ್ಚಿ ಚಪಾತಿ ಮಾಡಂಗಿಲ್ಲ ರೀ. ಈಗ ಹೆಂಗೆ ನಮ್ಮ ಚೆನ್ನಾಗಿ ಮಾಡಕತ್ತಾಳಲ್ರಿ ಇದೇ ರೀತಿ ಮಾಡ್ತಾಳ್ರಿ ಅವ್ರ ಮಮ್ಮಿ ಅಂತರ. ಹಿಟ್ಟು ಹಚ್ಬಿಟ್ಟು ಚಪಾತಿ ಮಾಡಿ ಆಮೇಲೆ ಹಂಚಿಗೆ ಹಾಕ್ಬೇಕಾದ್ರೆ ಅಷ್ಟೇ ಎಣ್ಣೆ ಹಚ್ತಾರೆ ರೀ ಅವರು. ನೋಡಿರಿ ಚಪಾತಿಗೆ ಎಷ್ಟು ದೊಡ್ಡದು ಮಾಡ್ಯಾಳ, ಅದು ವಾಪಸ್ ಹೊಂಟದ್ರಿ ಚಪಾತಿ, ಅದಕ್ಕೆ ಹಂಗೆ ತೆಗಿಲಿಕತ್ತಾಳ ನೋಡ್ರಿ.
ಅಪ್ಪ ನನ್ನ ದುಂಡು ಬರುತ್ತ.
ಚೆನ್ನಮ್ಮಗೆ ದೊಡ್ಡ ಮಾಡತ್ತಾಳಲ್ಲ ನಿಮ್ಮ ಚೆನ್ನಮ್ಮ ಕರಕಿ.
ಹ್ಮ್ ಹ್ಮ್
ನಿಮ್ಮ ಅಕ್ಕ ಯಾವ್ರಗಳಪ್ಪ?
ಹ್ಮ್
ನಿಮ್ಮ ಅಕ್ಕ ಯಾವ್ರಗಳ? ಹ್ಞೂ ಹ್ಞೂ ಯಾವ್ರಗಳ ನೋಡ್ರಿ.
ಅಕ್ಕ
ಇವಾಗ ಹಂಚಿಗೆ ಹಾಕ್ತಾಳ್ರಿ ಚಪಾತಿ ಅಂತರ. ಅದಕ್ಕೆ ಮೊದ್ಲ ಎಣ್ಣೆ ಹೊಡಿಕತ್ತಾಳ ನೋಡ್ರಿ ಚಪಾತಿಗೆ ಕೈಲಿಂತ. ನೋಡ್ರಿ ಎಷ್ಟು ಚಂದ ಮಾಡಕತ್ತಾಳ್ರಿ, ಎಷ್ಟು ಚಂದ ಕೈಲಿ ಎಣ್ಣೆ ಹೊಡಿಲಿಕತ್ತಾಳ್ರಿ. ಅದಕ್ಕೆ ಬಳಿಗಳು ಮ್ಯಾಕ್ ಎರ್ಸಕತ್ತಾಳ. ಚಪಾತಿ ತೊಗೋಬೇಕಲ್ರಿ ಈಗ, ಅದಕ್ಕೆ ಬಳಿ ಎಲ್ಲ ಮ್ಯಾಕ್ ಎರ್ಸ್ಕೊಲತ್ತಾಳ ನೋಡ್ರಿ. ನೋಡ್ರಿ ಕೈಯಾಗ ಹೆಂಗೆ ತೊಗೊಂಡು ನೋಡ್ರಿ ಚಪಾತಿ ಅಂತಾರೆ ಎಷ್ಟು ಮಸ್ತ್ನಿಗೆ ನೋಡ್ರಿ. ಈಗ ಸುಡ ಸುಡ ಹಂಚಿನ ಮೇಲೆ ಚಪಾತಿ ಹಾಕ್ಲಿಕತ್ತಾಳ ನೋಡ್ರಿ. ಅದು ಭೀ ತನ್ನ ಕೈಲಿಂತ್ರಿ, ನಾವಿನ್ನ ತಗಡದ್ಲಿಂತ ಹಾಕ್ತೇವೆ ರೀ, ಆದ್ರೆ ಆಕಿ ಮಾತ್ರ ಕೈಲಿಂತ ಚಪಾತಿ ಹಾಕ್ಲಿಕತ್ತಾಳ ನೋಡ್ರಿ. ಹೆಂಗೆ ಹಾಕ್ದಳು ನೋಡ್ರಿ ಕೈಲಿಂತ ಚಪಾತಿ ಅಂತಾರೆ. ಆದ್ರೆ ಇದು ಒಂದು ಚಪಾತಿ ಮಾತ್ರ ಒಂದು ಸ್ವಲ್ಪ ಉದ್ದಕ್ಕೆ ಆಗ್ಯದ್ರಿ, ಅದೇನಂತಾರೆ ರೀ ತಂದೂರಿ ಥರ ಆಗ್ಯದ್ರಿ. ಆದ್ರೆ ಈಗ ಮಾಡ್ತಾಳ್ರಿ ಈ ಚಪಾತಿ ನೋಡ್ರಿ ನೀವು ಎಷ್ಟೊಂದು ರೌಂಡಾಗಿ ಬರ್ತದೆ ಅಂತೇಳಿ, ಅಷ್ಟು ಮಸ್ತ್ನಾಗಿ ರೌಂಡಾಗಿ ಮಾಡ್ತಾಳ್ರಿ ಈ ಚಪಾತಿ ಅಂತರ. ಈಗ ಅದನ್ನು ಒಂದು ಸ್ವಲ್ಪ ಮ್ಯಾಲೆ ಮತ್ತೆ ಎಣ್ಣೆ ಹೊಡಿತಾಳೆ ನೋಡ್ರಿ ಕೈಲಿಂತ.
ಅವನ
ನೋಡ್ರಿ ಎಣ್ಣೆ ಹೊಡೆದ್ಬಿಟ್ಟು ಇವಾಗ ತಿರುವಿ ಹಾಕ್ತಾಳ್ರಿ ನೋಡ್ರಿ. ಎಷ್ಟು ಚಂದ ಎದ್ದತ್ ನೋಡ್ರಿ ಇವಾಗ ಚಪಾತಿ ಅದು. ಬೆಂಕಿ ಭಾಳ ಅದ ರೀ ಒಲ್ಯಾಗ, ಹಾಗಾಗಿ ಉರಿ ಕಡಿಮೆ ಇಟ್ಟಾರಿ ಅವ್ರು. ಯಾಕಂತಂದ್ರೆ ಚಪಾತಿಗೆ ಭಾಳ ಜಾಸ್ತಿ ಉರಿ ಬೇಕಾಗಂಗಿಲ್ಲ ರೀ. ನೋಡ್ರಿ ಮತ್ತೆ ಎರಡು ಉಳಿ ಮಾಡ್ಕೊಂಡು ನೋಡ್ರಿ, ಒಂದು ಉಳಿಗೆ ಎಣ್ಣೆ ಹಚ್ಚಿದಳು.
ಅವಾರು ನಂದು
ಓಪ
ಅದು ನಮ್ಮುಂಡವ.
ನಿಂಬುದ ಏನು ನಿಮ್ಮ ಅಕ್ಕ ಇಲ್ಲ ನೋಡು.
ಹ್ಮ್ ಅಕ್ಕ
ಈಗ ಸಾಲಿಗೆ ಹೋಲತ್ತಾಳ್ರಿ.
ಹ್ಮ್.
ಈ ವರ್ಷ ಎರಡನೇ ಕ್ಲಾಸ್ ರೀ ಚೆನ್ನಮ್ಮ. ಹೋದ ವರ್ಷ ಅಷ್ಟೇ ಹಚ್ಚಿದ್ದೇವಲ್ರಿ, ಈ ವರ್ಷ ಎರಡನೇ ಕ್ಲಾಸ. ಇವಾಗ ಏಳು ವರ್ಷ ಕಂಪ್ಲೀಟ್ ಆಗ್ಯದ ರೀ. ಇವಾಗ ಆಕಿಗೆ ಏಳು ವರ್ಷ ಕಂಪ್ಲೀಟ್ ಆಗಿ ಇವಾಗ ಎಂಟನೇ ವರ್ಷ ರನ್ನಿಂಗ್ ರೀ ಚೆನ್ನಮ್ಮಗ. ನೋಡ್ರಿ ಉಳ್ಳಿಗಳು ನೋಡ್ರಿ ಆಕಿ ಎಷ್ಟು ಚಂದ ಅತ್ನಾಗಿ ಎಷ್ಟು ರೌಂಡ್ ಅತ್ನಾಗ ಮಾಡ್ಕೊಂಡಾಳ ನೋಡ್ರಿ ಉಳ್ಳಿ ಅಂತಾರೆ. ಉಳ್ಳಿ ನೋಡಿದ್ರೆ ನೆದರಾಗ್ಬೇಕ್ರಿ, ಅಷ್ಟು ರೌಂಡಾಗಿ ಮಾಡ್ಕೊಂಡಾಳ ನೋಡ್ರಿ. ಹೆಂಗೆ ತೀಡಕತ್ತಾಳ್ರಿ, ಒಳ್ಳೆ ಪೂರಿ ಥರ ಆಗ್ಯದ ನೋಡ್ರಿ ಈಗ ಸದ್ದ. ಸೇಮ್ ಪೂರಿ ಕಂಡಂಗೆ ಅಲತ್ತ ನೋಡ್ರಿ ಈಗ ರೌಂಡ್ ಅತ್ನಾಗಿ. ಮತ್ತು ಹಂಗೆ ಹಿಟ್ನ್ಯಾಗ ಚಪಾತಿ ಎದ್ದು ತೊಗೊಂಡ್ರು ನೋಡ್ರಿ. ಈ ರೀತಿ ಹಿಟ್ಟು ಹಚ್ಚಿ ಹಚ್ಚಿನ ತೀಡ್ತಾರೆ ರೀ ಅವ್ರು ಚಪಾತಿ ಅಂತಾರೆ ನೋಡ್ರಪ್ಪ. ಚಪಾತಿ ಸುಟ್ಟದ್ ನೋಡ್ರಿ ಚಂದ ಅತ್ನಾಗಿ. ಸಮು ನಿಮ್ಮ ಅಕ್ಕ ಮಾಡಿ ಚಪಾತಿ ಉಣ್ತೇನಿ, ಚೆನ್ನಮ್ಮಕ್ಕನ ಚಪಾತಿ ಉಣ್ತಿ?
ಹ್ಮ್. ಹ್ಮ್.
ಹ್ಞೂ ಅಕ್ಕಗೆ ಹೇಳ್ಬೇಕಿಲ್ಲ ಮತ್ತು, ನೀನು ಚಪಾತಿ ಉಣ್ತೀನಿ ವಾ ಅಕ್ಕ ಮಾಡ್ಕೊಡ್ಬಾ ಅಂತೇಳಿ.
ಹ್ಮ್.
ಹ್ಞೂ ಹ್ಞೂ ನಿಮ್ಮ ಅಕ್ಕ ಹ್ಞೂ
ಹ್ಮ್. ನಮ್ಮ ಚೂ ನಮ್ಮ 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 ಚೂದಾದ ನಮ್ಮ ಚೂದಾದ
ಹ್ಞೂ ನಿಮ್ಮಕ್ಕ
ನಮ್ಮ ನಮ್ಮ ಮಲಗಿ
ಬೆಲವಣಿಗೆ.
ಹ್ಮ್.
ಹ್ಞೂ ನಿಂಬಲ್ಲಿ ಬರ್ಲಿಲ್ಲ ನಿಮ್ಮಕ್ಕ ಸಾಲಿಗೆ ಹೋಲತ್ತಾಳಲ್ಲಪ್ಪ ಆಕಿ.
ಇಲ್ಲ. ಹ್ಮ್.
ನೋಡ್ರಿ ಈ ಚಪಾತಿ ನೋಡ್ರಿ ದೊಡ್ಡೋರ್ಗಿಂತನೂ ಮಸ್ತ್ನೇ ಮಾಡ್ಯಾಳ್ರಿ. ಈಗ ಕೆಲವೊಬ್ರಿಗೆ ದೊಡ್ಡೋರಿಗೆ ಚಪಾತಿ ಬರಂಗಿಲ್ಲ, ಆದ್ರೆ ಈಕಿ ನೋಡ್ರಿ ಇರ್ಲಾಕ ಇಷ್ಟು ಹಳ ರೀ. ಈಕಿನ ನೋಡ್ರಿ ಎಷ್ಟು ಚಂದ ಚಪಾತಿ ಮಾಡಿದಳು ಅಂತ ಹೇಳಿ ನೋಡ್ರಿ ಈ ಸರ್ತಿ. ನೋಡ್ರಿ ಎಷ್ಟು ರೌಂಡಾಗಿ ಮಾಡ್ಯಾಳ, ಎಷ್ಟು ಮಸ್ತ್ನಾಗಿ ಮಾಡ್ಯಾಳ ನೋಡ್ರಿ. ನೋಡತ್ರ ಗೊತ್ತಾಗ್ತಿರ್ಬೋದು ನಿಮ್ಗೆ ಇದು ಎಷ್ಟು ಚಂದ ಮಾಡ್ಯಾಳ ಅಂತ. ಮತ್ತು ಹಿಟ್ಟು ಹಾಕತ್ತಾಳ್ರಿ, ಯಾಕಂದ್ರೆ ಚಪಾತಿ ಅಂಟ್ಕೋತಾವ್ರಿ. ಒಂದು ಸ್ವಲ್ಪ ಹಿಟ್ಟು ಅಳಕಾದ್ರೂ ಅವು ಚಪಾತಿ ಹಿಟ್ಟು ಹಚ್ಚಿ ಚಪಾತಿ ಮಾಡ್ತಾವ್ರಿ, ಆ ಬಂಡಿಗೆ ಅಂಟ್ಕೊಂಡ್ಬಿಡ್ತಾವ್ರಿ.
ಏ ಏ
ನಮ್ಮವ ಎಣ್ಣೆ ಹಚ್ಚಿ ಚಪಾತಿ ಇರ್ತಾವೆ, ಅಂಟ್ಕೊಳಂಗಿಲ್ಲ ರೀ. ಆರ್ಸ್ಲಾಕ ಬುಡಕ್ಕೆ ಹಿಟ್ಟು ಹಾಕ್ಯಾಳ ನೋಡ್ರಿ. ಈಗ ಹಿಟ್ಟು ಹಾಕಿ ಇವಾಗ ಮತ್ತೆ ಲಟ್ಸಕತ್ತಾಳ ನೋಡ್ರಿ ಚಪಾತಿ ಅಂತಾರೆ.
ಮಾತಾಕಿಲ್ಲದು. ಹ್ಮ್.
ಭಾಳ ಚಂದ ಮಾಡಕತ್ತಾಳ್ರಿ ಚಪಾತಿ. ನೋಡಿದ್ರೆ ನನಗೆ ನಾನು ಎದುರು ಮಾಡ್ತೀನಿ ಅನ್ಸಕತ್ತಾರ ಆಕಿಗೆ, ಅಷ್ಟು ಚಂದ ಮಾಡಕತ್ತಾಳ ನೋಡ್ರಿ. ಆಕಿ ಎಷ್ಟು ಚಂದ ಕೂತ್ಕೊಂಡು ಚಪಾತಿ ಮಾಡಕತ್ತಾಳ್ರಿ. ಆದ್ರೆ ಅಡ್ಗಿಗೆ ಏನಂತಾರೆ, Raithana magalu cooking ಒಳಗೆ ನೋಡಿದ್ರೂ ಗೊತ್ತಾಗ್ತದೆ ನಿಮ್ಗೆ. ಅದ್ರೊಳಗೆ ಎರಡು ಶಾರ್ಟ್ ವಿಡಿಯೋ ಮಾಡೀನಿ ರೀ ನಾನು ಆಕಿಂದ, ಎರಡೇನೋ ಮೂರು ಶಾರ್ಟ್ ವಿಡಿಯೋ ಅವ ರೀ. ಅದ್ರೊಳಗೆ ಮಸ್ತ್ನಾಗಿ ಬುರ್ಜಿ ಮತ್ತು ಬುರ್ಜಿನ ಎರಡು ಥರದ ಬುರ್ಜಿ ಪಲ್ಯ ಅದೆಲ್ಲ ಮಾಡ್ಯಾಳ್ರಿ ಆಕಿ ಅವ್ರ ತಮ್ಮ ಕರ್ಕೊಂಡ. ಅಷ್ಟು ಚಂದ ಮಾಡ್ಯಾಳ್ರಿ ಅದ್ರೊಳಗೂ. ಇಲ್ಲಿ ನೋಡ್ರಿ ಚಪಾತಿ ನೋಡ್ರಿ ಎಷ್ಟು ತೆಳುವಾಗಿ ಎಷ್ಟು ಚಂದ ಅತ್ನಾಗಿ ಎಷ್ಟು ಗುಂಡಕತ್ನಾಗಿ ಮಾಡ್ಯಾಳ ನೋಡ್ರಿ ಇದು. ಹಾಂ ನಾನು ಇಷ್ಟು ಚಿಕ್ಕ ವಯಸ್ಸಿಗೆ ಹಳ್ಳಿ ಕಡೆ ಹೆಂಗಂತಂದ್ರೆ ಇಷ್ಟು ಈ ರೀತಿ ಇರಬೇಕಾದ್ರೆ ಅಡ್ಗೆ ಹಚ್ತಾರೆ ರೀ. ಸಣ್ಣ ಮಕ್ಳು ಇರ್ಬೇಕಾದ್ರೆ ಅಡ್ಗೆ ಕಲಿಬೇಕಲ್ಲ ಅಂತ ಹೇಳ್ಬಿಟ್ಟು. ಹಂಗಾಗಿ ನೋಡ್ರಿ ನಮ್ಮ ತಂಗಿನ ಈಕಿಗೆ ಅಡ್ಗೆ ಮಾಡಕ್ಕೆ ಹಚ್ಚಾಳ ನೋಡ್ರಿ ಇವಾಗೇನು.
ಮಮ್ಮಿ ಮಮ್ಮಿ ಸಣ್ಣಮಕ್ಕ ಸಣ್ಣಮಕ್ಕ ಸಣ್ಣಮಕ್ಕ
ನಮ್ಮ ಚೆನ್ನಮ್ಮ ಹೆಂಗಂತಂದ್ರೆ ಅಡ್ಗೆ ಹಚ್ಚಿದ್ರೆ ಎಲ್ಲ ಅಡ್ಗೆನೂ ಮಾಡ್ತಾಳ್ರಿ ಆಕಿ. ಹಾಂ ನಿಮ್ಮ ಚೆನ್ನಮ್ಮಕ್ಕ ನನ್ನ ಬಲ್ಯಾಕ ಮೂರು ವರ್ಷದ ಮಗು ಇರ್ಬೇಕಾದ್ರೂ ಇಷ್ಟು ಇಷ್ಟು ರೊಟ್ಟಿ ಮಾಡ್ತೀವ್ರಿ ಆಕಿ ಸಣ್ಣ ಸಣ್ಣ.
ಅತಲೆ ಅದಲ್ಲ ಅತಲೆ.
ಈಗ ಚಪಾತಿ ಮಾಡೋದ ಆಯ್ತು ನೋಡ್ರಿ.